ಮಾಡಿ ಅಲ್ಲೊಂದು ಕಣಿವೆ ಇದೆ ಅಂತ, ಕಣಿವೆ ಸಿದ್ಧಗಿರಿ ಅಂತ, ಸಿದ್ಧಾರೂಢರಿಗೆ ಆರೂಢ ಜ್ಯೋತಿ ಶಕ್ತಿ ಬಂದಂತಹ ಜಾಗ, ಅಗ್ನಿ ಸ್ವರೂಪ. ಅವ್ರ ಹಚ್ಚಿ ದೀಪ ಇವತ್ತು ಸಿದ್ಧಾರೂಢ ಆರಿಲ್ಲ ದೀಪ ಸಿದ್ಧಾರೂಢ ಮಠದಲ್ಲಿ, ಸಿದ್ಧಾರೂಢ ಮಠದಲ್ಲಿ ಅಂತ ಒಂದು ದೀಪ, ಅಂತ ಒಂದು ಆರೂಢ ಜ್ಯೋತಿ ಶಕ್ತಿ ಸಿಕ್ಕಂತಹ ಜಾಗ ಅದು.
ಅಲ್ಲಿ ಆ ಜಾಗದಲ್ಲಿ ಆ ಜಾಗದಲ್ಲಿ ಸಿದ್ದಾರೂಢ ಮಠದಲ್ಲಿ. ಓಕೆ.
ಒಂದು ಗವಿ ಒಳಗಡೆ ಹತ್ಕೊಂಡು ಹೋದ್ರೆ ಒಂದು ಸಾವಿರ ಗವಿ ಒಳಗಡೆ ಹೋಗ್ಬೇಕ್ರಿ.
ಇವಾಗೂ ಇದೆಯಾ?
ಇವತ್ತು ಇದೆ, ಸ್ಟಿಲ್ ಇದೆ. ಮತ್ತೆ ಒಂದೂವರೆ ಕಿಲೋಮೀಟರ್ ಬೆಟ್ಟ ಮೇಲಿದೆ. ಆ ಬೆಟ್ಟದ ಮೇಲೆ ದೀಪ ಹಚ್ಚಿದ್ರಿ. ಐದು ಕಂಬಗಳ ದೀಪ ಇದೆ, ಐದು ಲೈನ್ ಕಂಬ ಇದೆ. ಆ- ಆ ಒಂದು ಕಂಬದ ಮೇಲೆ ದೀಪ ಹಚ್ಚಿದ್ರೆ ಕೆಳಗಡೆ ಸಿದ್ದೇಶ್ವರ ಅಂದ್ರೆ ಕಣಿವೆ ಸಿದ್ದೇಶ್ವರ ಲಿಂಗದ ಮೇಲೆ ಮತ್ತೆ ಕಣಿವೆ ದುರ್ಗಾ ಪರಮೇಶ್ವರಿ ಇಬ್ರು ಮುಖದ ಮೇಲೆ ಬೆಳಕು ಬರುತ್ತೆ. ಅಲ್ಲಚ್ಚಿ ದೀಪದ ಬೆಳಕು ಇಲ್ಲಿ ಬರುತ್ತೆ ನೋಡ್ರಿ.
ಇವತ್ತಿಗೂ ಇವತ್ತಿಗೂ
ಹಾವೇರಿ ಹತ್ರ, ಹಾವೇರಿ ಹತ್ರ.
ಹ್ಞೂ.
ಅದ್ರ ಹೆಸರು ಹೇಳಿ ಗುರುಗಳು ಒಂದ್ ಸ್ವಲ್ಪ.
ಹ್ಮ್ ಆ, ಕಣಿವೆ ಸಿದ್ಧಗೇರಿ ರಟ್ಟಿಹಳ್ಳಿ ಹತ್ರ ಬರುತ್ತೆ ನೋಡ್ರಿ.
ರಟ್ಟಿಹಳ್ಳಿ. ಹಾ ಹಾ.
ರಟ್ಟಿಹಳ್ಳಿಯಿಂದ ಒಂದ್ ನಾಲ್ಕು ಕಿಲೋಮೀಟರ್ ಒಳಗಡೆ. ಬಹಳ ತಪಸ್ವಿ ಜಾಗ ಇವತ್ತು ಒಳಗಡೆ ಬಹಳ ತಪಸ್ವಿ ಜಾಗ. ಇವತ್ತು ಸಿದ್ಧಾರೂಢನ ಅಜ್ಜ ಶಿವ ಶಿವಲಿಂಗ ತೊಡೆ ಮೇಲೆ ಕುಣಿಸಿ ಪೂಜೆ ಮಾಡ್ತಾರಲ್ಲಿ. ಶಿವ ಮಗನ ರೂಪದಲ್ಲಿ ಅಜ್ಜನ ಇಟ್ಕೊಂಡು ಆರೂಢ ಶಕ್ತಿ ಅಂದ್ರೆ ಜ್ಯೋತಿ ಶಕ್ತಿಯನ್ನು ಕೊಟ್ಟಂತದ್ದು. ಇವತ್ತು ನೀವೆಲ್ಲ ಏನ್ ನೋಡಿದಿರಿ, ಆರೂಢ ಜ್ಯೋತಿ ಪ್ರಶಸ್ತಿಗಳು ಕೊಡ್ತಾರೆ, ಆರೂಢ ಜ್ಯೋತಿ ಇನ್ನೊಂದು ಒಂದೊಂದೆಲ್ಲ ಏನು ಅಜ್ಜರ್ದು ಇದ್ ಮಾಡ್ತಾರೆ.
ಹ್ಮ್. ಹಾ, ತುಂಬಾ ಇದೆ.
ಆರೂಢ ಜ್ಯೋತಿ ಅನ್ನೋ ಒಂದು ಕೀರ್ತಿ ಬಂದಿದ್ದೆ ಅಲ್ಲಿಂದ,
ರಟ್ಟಿಹಳ್ಳಿ ಹತ್ರ ಐತೆ.
ಕಣಿವೆ ಸಿದ್ಧಗಿರಿ ಅಂತ.